ಯಾರು ಸರ್ವೇದಾರ ಕರೀರಿ ಮುಖೇಶ್.
ಸರ್, ರಿನ್ಯೂವಲ್ ಮಾಡಿದ್ದೀನಿ ಸರ್. ಏನೋ ನಂಗೆ ಸಿಕ್ಕಿಲ್ಲ ಅಂದ್ರೆ ಒಂದು ಸೈನ್ ತಗೊಂಡು.
ಇವರು ಕೊರ್ದಿರೋದಕ್ಕೆ ಇವ್ರ ಮನೆ ಬರ್ತಾ ಇರೋದು. ಅವತ್ತೊಂದು ನೋಟಿಸ್ ಮಾಡಿದ್ರು. ಅದೇ ರೀತಿ ಇವ್ರಿಗೆ ಲ್ಯಾಂಡ್ ಓನರ್ಗೆ PDO ಮತ್ತೆ ಪರ್ಮಿಷನ್.
ಮತ್ತೆ ಮತ್ತೆ ಸೈನ್ ಹಾಕಿ ಕಳಿಸ್ತಾರೆ.
ಎಲ್ಲಿಗೆ ಅದು?
ಅದಕ್ಕೆ ಸೈನ್.
ಕಂದಾಯ ಇಲಾಖೆಯ ಕಚೇರಿಗೆ ಇವತ್ತು ಭೇಟಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಅನೇಕ ತಾಲೂಕಿನ ಬಂಧುಗಳು ಬೇರೆ ಬೇರೆ ಸಮಸ್ಯೆಗಳಿಗೆ ನಮಗೆ ತಾಲೂಕು ಆಫೀಸ್ನಲ್ಲಿ ಸ್ಪಂದನೆಯನ್ನು ಸಿಗ್ತಾ ಇಲ್ಲ ಅನ್ನುವಂಥ ಅಳಲನ್ನು ತೋಡಿಕೊಂಡಾಗ ಇವತ್ತು ನಾನು ದಿಢೀರನ್ನೇ ಇವತ್ತು ತಾಲೂಕು ಆಫೀಸಿಗೆ ಭೇಟಿ ಕೊಟ್ಟಿದ್ದೇನೆ. ಇವತ್ತು ADLR ಕಚೇರಿಯಲ್ಲಿ ಇರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ 1 to 5ನ ಸಮಸ್ಯೆ. 1 to 5 ಸಮಸ್ಯೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ADLR ಮತ್ತು ತಹಶೀಲ್ದಾರ್ ಹತ್ರ ಮಾತಾಡಿದ್ದೇನೆ. ಸುಮಾರು 1400ಕ್ಕಿಂತಲೂ ಹೆಚ್ಚಿನ ಅರ್ಜಿಗಳು ನಮ್ಮ ತಾಲೂಕು ಆಫೀಸ್ನಲ್ಲಿ ಪೆಂಡಿಂಗ್ ಇರ್ತಕ್ಕಂಥದ್ದು. ಸುಮಾರು 192 ಫೈಲುಗಳು ಇವತ್ತು ADLR ಆಫೀಸಲ್ಲಿ ಪೆಂಡಿಂಗ್ ಇದೆ ಎನ್ನುವಂಥದ್ದನ್ನು ಮಾಹಿತಿ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ತಹಶೀಲ್ದಾರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ನನಗೆ 1 to 5ಗೆ ಸಂಬಂಧಪಟ್ಟಂತೆ ಯಾವ ಅರ್ಜಿ ಯಾವ ಹಂತದಲ್ಲಿದೆ ಅನ್ನುವಂಥ ಸವಿರವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡಬೇಕೆನ್ನುವಂಥದ್ದನ್ನು ನಾನು ತಹಶೀಲ್ದಾರ್ ಅವರಿಗೆ ಹೇಳಿದ್ದೇನೆ. ಯಾಕಂತ ಹೇಳಿದರೆ 1 to 5 file ಮೂಮೆಂಟಲ್ಲಿ ಅದು ತಹಶೀಲ್ದಾರ್ ಕಚೇರಿ, ಅಲ್ಲಿಂದ AC ಅವರಿಗೆ, ಅಲ್ಲಿಂದ DDL ಅವರಿಗೆ ಹೋಗಿ, ಅಲ್ಲಿಂದ ಮತ್ತೆ ADL ಅವರಿಗೆ ಬಂದು ಅದು ಈ ಪ್ರಕ್ರಿಯೆಯನ್ನು ಒಳಗೊಂಡಿರ್ತಕ್ಕಂಥ ಒಂದು 1 to file ಅರ್ಜಿಯ ವಿಲೇವಾರಿಯ ಹಂತ. ಸೊ ಅದರಿಂದಾಗಿ ನನಗೆ ಸವಿರವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡಿ, ಯಾವ ಹಂತದಲ್ಲಿ ಎಷ್ಟು ಫೈಲ್ಗಳು ಪೆಂಡಿಂಗ್ ಇದೆ ಅಂತ ಹೇಳುವಂಥದ್ದನ್ನು ಮಾಹಿತಿಯನ್ನು ಕೊಟ್ಟರೆ ಅದಕ್ಕೆ ಸಂಬಂಧಪಟ್ಟಂತೆ AC ಅಥವಾ DC ಅವರ ಹತ್ರ ಹೋಗಿ ಇದನ್ನು ಆದಷ್ಟು ಬೇಗ ಕ್ಲಿಯರ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಒತ್ತಡ ಹಾಕಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಕಾರಣಕ್ಕೋಸ್ಕರ ಆ ಮಾಹಿತಿಯನ್ನು ಸಹ ಇವತ್ತು ಕೇಳಿರ್ತಕ್ಕಂಥದ್ದು. ಅದರ ಜೊತೆಗೆ ನಮ್ಮ ತಾಲೂಕು ಆಫೀಸ್ನಲ್ಲಿರ್ತಕ್ಕಂಥ 94C ಫೈಲ್ಗಳು, ವಿಲೇಜು ಇದು ಹೋಬಳಿ ಶಾ ಎಷ್ಟು ಪೆಂಡಿಂಗ್ ಇದೆ ಎನ್ನುವಂಥದ್ದನ್ನು ಮಾಹಿತಿ ಕೇಳಿದಾಗ ಸುಮಾರು ಒಟ್ಟು ತಾಲೂಕಿನಲ್ಲಿ 1612 ಅರ್ಜಿಗಳು ಪೆಂಡಿಂಗ್ ಇರ್ತಕ್ಕಂಥದ್ದು. ಅದರಲ್ಲಿ 1198 ಅರ್ಜಿಗಳು ಅರಣ್ಯ ಇಲಾಖೆಯ ಅಭಿಪ್ರಾಯಕ್ಕೋಸ್ಕರ ವರ್ಗಾವಣೆ ಆಗಿರ್ತಕ್ಕಂಥದ್ದು. ತಾಲೂಕಿನ ತಾಲೂಕು ಆಫೀಸಲ್ಲಿ ಸುಮಾರು 318 ಅರ್ಜಿಗಳು ಬಾಕಿ ಇದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸೊ ಅದರಿಂದಾಗಿ ಅದನ್ನು ಸಹ ನನಗೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಎಲ್ಲಿ ಯಾವ ಹಂತದಲ್ಲಿದೆ ಅನ್ನುವಂಥದ್ದನ್ನು ಸಹ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನು ಕರೆಸಿ ನಾನು ವಿವರವನ್ನು ಪಡಿತೇನೆ. ಅದರ ಜೊತೆಗೆ ತಾಲೂಕಿನಿಂದ ಕನ್ವರ್ಷನಿಗೋಸ್ಕರ ಹೋಗಿರ್ತಕ್ಕಂಥ ಅರ್ಜಿಗಳು, ತುಂಬ ಅರ್ಜಿಗಳು DC ಆಫೀಸಲ್ಲಿ ಪೆಂಡಿಂಗ್ ಇದೆ ಅನ್ನುವಂಥದ್ದನ್ನು ಮಾಹಿತಿಯನ್ನು ಸಹ ಇವತ್ತು ಪಡ್ಕೊಂಡಿದ್ದೇನೆ. ಜಿಲ್ಲಾಧಿಕಾರಿಗಳ ಜೊತೆಯೂ ಅದಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಕ್ಕಂಥ ಮಾತುಕತೆಯನ್ನು ನಾನು ಮಾಡ್ತೇನೆ. ಅದರ ಜೊತೆಗೆ RRTಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳಿರ್ಬೋದು, ರೆಕಾರ್ಡ್ ರೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ವಿಷಯಗಳಿರ್ಬೋದು, ಅದರ ಜೊತೆಗೆ ಹಳೆಯ ಅಕ್ರಮ ಸಕ್ರಮ ಅರ್ಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ಸಮಸ್ಯೆಗಳಿರ್ಬೋದು, ಅದನ್ನೆಲ್ಲವನ್ನು ತ್ವರಿತವಾಗಿ ಬಗೆಹರಿಸಬೇಕೆನ್ನುವಂಥ ಸೂಚನೆಯನ್ನು ತಹಶೀಲ್ದಾರ್ ಅವರಿಗೆ ಈಗಾಗಲೇ ನಾವು ಕೊಟ್ಟಿದ್ದೇವೆ. ಪ್ರಾಯಶಃ ಇವತ್ತು ನಾನು ತಾಲೂಕು ಆಫೀಸಿಗೆ ಬಂದಾಗ ನಾನು ಅನೇಕ ಈ 3 ಮಹಡಿಯ ಈ ಕಟ್ಟಡದಲ್ಲಿ ನೋಡಿದೆ. ನಾನು ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡಲಿಲ್ಲ. ಪ್ರಾಯಶಃ ಇವತ್ತು ಈ ರೀತಿಯ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡದೇ ಇರತಕ್ಕಂಥ ತಾಲೂಕು ಆಫೀಸನ್ನು ಕಂಡಾಗ ಶೌಚಾಲಯದ ಅವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥದ್ದನ್ನು ನಾನು ನೋಡಿದ್ದೇನೆ. ತಕ್ಷಣ ಅದನ್ನು ಸರಿ ಮಾಡಬೇಕೆನ್ನುವಂಥ ಸೂಚನೆಯನ್ನು ಸಹ ನಾನು ತಹಶೀಲ್ದಾರಿಗೆ ಕೊಟ್ಟಿದ್ದೇನೆ. ನಾನು ಜಿಲ್ಲಾಧಿಕಾರಿಗಳಿಗೂ ಸಹ ಮುಂದಿನ ದಿನದಲ್ಲಿ ನಾನು ಮನವಿಯನ್ನು ಸಹ ಮಾಡ್ತೇನೆ. ಈ ತಾಲೂಕು ಕಟ್ಟಡದ ಮೇಂಟೆನೆನ್ಸ್ಗೆ ಹೆಚ್ಚುವರಿಯಾಗಿರ್ತಕ್ಕಂಥ ಗ್ರ್ಯಾಂಟನ್ನು ಕೊಡಬೇಕು. ಯಾಕಂತ ಹೇಳಿದ್ರೆ ತಹಶೀಲ್ದಾರ್ ಅಥವಾ ತಾಲೂಕು ಆಫೀಸ್ನಲ್ಲಿ ಇದನ್ನು ಮೇಂಟೈನ್ ಮಾಡಲಿಕ್ಕೆ ಒಂದು 2 ಜನ ಲೇಬರ್ಸ್ನ ಅಗತ್ಯ ಇರ್ತದೆ. ಯಾಕಂತ ಹೇಳಿದ್ರೆ ಒಂದು ಇಷ್ಟು ದೊಡ್ಡ ಕಟ್ಟಡದಲ್ಲಿ ಒಂದು ಮನೆಯ ಸ್ವಚ್ಛತೆ ಮಾಡಬೇಕಾದ್ರೂ ಒಂದು ಲೇಬರ್ ಬೇಕಾಗ್ತದೆ. ಇಷ್ಟು ದೊಡ್ಡ ಕಟ್ಟಡವನ್ನು ಮೇಂಟೆನೆನ್ಸ್ ಮಾಡಬೇಕಾದ್ರೆ 2 ಲೇಬರ್ಸ್ ಖಂಡಿತವಾಗಿ ಬೇಕು. ಅದನ್ನು ನಾನು ತಾಲೂಕು ಆಡಳಿತದ ತಪ್ಪು ಅಂತ ಹೇಳುವುದಿಲ್ಲ. ಆದರೆ ಜಿಲ್ಲಾಧಿಕಾರಿಯವರ ಗಮನಕ್ಕೆ ತಂದು ಸ್ವಚ್ಛತೆಯ ದೃಷ್ಟಿಯಿಂದ ಒಂದು 2 ಹೆಚ್ಚುವರಿ ವರ್ಕರ್ಸನ್ನು ಇದಕ್ಕೆ ಹಾಕಿ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡಬೇಕೆನ್ನುವಂಥ ಆಗ್ರಹವನ್ನು ಸಹ ಜಿಲ್ಲಾಧಿಕಾರಿಗಳ ಹತ್ರ ಮಾಡ್ತೇನೆ ಅನ್ನುವಂಥ ಮಾತನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಈ ಒಂದು ತಾಲೂಕಾ ಕಚೇರಿಗೆ ಭೇಟಿಯ ಸಂದರ್ಭದಲ್ಲಿ ನಮ್ಮ ವಿಧಾನ ಪರಿಷತ್ನ ಶಾಸಕರಾಗಿರ್ತಕ್ಕಂಥ ಪ್ರತಾಪ್ ಸಿಂಹ ನಾಯಕರವರು ಸಹ ನಮ್ಮ ಜೊತೆಗೆ ಇವತ್ತು ನಾವು ಈ ಭೇಟಿಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಜನಸಾಮಾನ್ಯರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪದೇ ಪದೇ ಬರತಕ್ಕಂಥ ಅನಿವಾರ್ಯತೆ ಸೃಷ್ಟಿಯಾಗದ ರೀತಿಯಲ್ಲಿ ಈ ಸರ್ಕಾರಿ ಆಡಳಿತ ವ್ಯವಸ್ಥೆಯನ್ನು ಸುಲಲಿತಗೊಳಿಸಬೇಕೆನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಈ ಕಚೇರಿಗೆ ಭೇಟಿಯನ್ನು ಕೊಡ್ತಾ ಯಾರ ಜನರ ಸಮಸ್ಯೆಗಳಿದೆ ಅದನ್ನು ತಕ್ಷಣಕ್ಕೆ ಪರಿಹಾರ ಮಾಡತಕ್ಕಂಥ ನಿಟ್ಟಿನಲ್ಲಿ ಕ್ರಮವನ್ನು ಜರುಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.